ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ. ಪುಂಡರ ಪುಂಡ ಈ ಕೇಡಿ ಪ್ರಚಂಡ, ಪುಂಡರ ಪುಂಡ ಈ ಕೇಡಿ ಪ್ರಚಂಡ.
ಎಲ್ಲೇ ಹೋದ್ರು
ಕರ್ನಾಟಕದಲ್ಲೇ ನಂಬರ್ 1 ರೆಕಾರ್ಡ್ ಬ್ರೇಕ್ ಆಯ್ತು ಸರ್ ಅದು. ಸರ್, ನಾವು ಇಲ್ಲಿವ್ರಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹೆಂಗಿದೆ ಜೀವನ ಎಲ್ಲ ಇವಾಗ?
ಪರವಾಗಿಲ್ಲ, ಸುಮಾರಾಗಿ ನಡೀತಾ ಇದೆ. ಒಂದು ನೋಡುವ, ದೇವ್ರು ಯಾವಾಗ ಅದೃಷ್ಟದ ಬಾಗಿಲು ತೆಗಿತಾನೆ ಅಂತ ಸರ್. ಒಳ್ಳೆ ಹೆಸರು ಬಂತು. ಅಭಿಮಾನಿಗಳು ಎಲ್ಲೇ ಹೋದ್ರೂ ಅಭಿಮಾನಿಗಳು ನಮಗೆ ಸಿಕ್ಕಿ ಅವರೇ ಫೈಂಡ್ ಔಟ್ ಮಾಡಿ ಕಂಡುಹಿಡಿದು ಮಾತಾಡ್ಸ್ತಾರೆ, ಚೆನ್ನಾಗಿ ಸೆಲ್ಫಿ ತಗೊಳ್ತಾರೆ. 10-15 ವರ್ಷದಿಂದನೇ ಮಾಡ್ತಾರೆ.
ಸೊ ನೀವು
ನಿಮ್ಮ ಸಾಂಗ್ ತುಂಬ ಚೆನ್ನಾಗಿತ್ತು ಸರ್ ಅಂತ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ಸರ್. ನಾನು ಫ್ರೀ ಇದ್ದಾಗ ಸಾಂಗ್ ಮಾಡ್ತೀನಿ.
ಕೆಲಸ
ಸಾಂಗ್ ಎಲ್ಲ ರೆಡಿ ಆದಮೇಲೆ ಅಲ್ಲಿ ಹೋಗಿ ಆಡ್ತೀನಿ ಸರ್. ಇವಾಗ ಮತ್ತೆ ಕೇಡಿ ಫಿಲಮ್ ಬಗ್ಗೆ ಸಾಂಗ್ ಮಾಡಿದ್ದೀನಿ, ಅದನ್ನು ಅಲ್ಲೇ ಆಡ್ಬೇಕಂತಿದೆ. ಬಟ್ ಹಾಂ, ನಮಸ್ತೆ ಸರ್.
ಸರ್ ಇಲ್ಲಿ ಏನೋ ಮೆಜೆಸ್ಟಿಕಲ್ ಮಧ್ಯದೂರದಲ್ಲಿ ಮಿಸ್ ಆಗಿ ಸಿಕ್ರಿ ನೀವು.
ಹಾಂ ಸರ್.
OOODRO OOODRO SARJA ಅಂತ ಫೇಮಸ್ ಆಗಿದ್ರಿ. ಏನ್ ಮಾಡ್ತಿದ್ರಿ ಸರ್ ಇಲ್ಲಿ?
ಸರ್, ನಾವು ಇಲ್ಲೇ ಗುರುರಾಜ ಮೆಡಿಕಲ್ ಸ್ಟೋರ್ನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಿ?
ಹಾಂ ಸರ್. ಒಂದು 10-15 ವರ್ಷದಿಂದನೇ ಮಾಡ್ತಾಯಿದ್ದೀನಿ.
ಸೊ ನೀವು ಸಾಂಗು ಬಿಫೋರು ಸಾಂಗ್ ಫೇಮಸ್ ಆದ್ಮೇಲೆ ಇಲ್ಲೇ ವರ್ಕ್ ಮಾಡ್ತಾ ಇದ್ದೀರಾ?
ಹಾಂ, ಇಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ.
ಹೆಂಗಿದೆ ಜೀವನ ಎಲ್ಲ ಇವಾಗ?
ಪರವಾಗಿಲ್ಲ, ಸುಮಾರಾಗಿ ನಡೀತಾ ಇದೆ. ಒಂದು ನೋಡುವ, ದೇವ್ರು ಯಾವಾಗ ಅದೃಷ್ಟದ ಬಾಗಿಲು ತೆಗಿತಾನೆ ಅಂತ ಸರ್.
ಸೊ ಸಾಂಗ್ ಎಲ್ಲ ಬಂದ್ಮೇಲೆ ತುಂಬಾ ಹಿಟ್ ಆಯ್ತಲ್ವಾ? ಎಲ್ಲೇ ಹೋದ್ರು
ಕರ್ನಾಟಕದಲ್ಲೇ ನಂಬರ್ 1 ರೆಕಾರ್ಡ್ ಬ್ರೇಕ್ ಆಯ್ತು ಸರ್ ಅದು. ಒಳ್ಳೆ ಹೆಸರು ಬಂತು. ಅಭಿಮಾನಿಗಳು ಎಲ್ಲೇ ಹೋದ್ರೂ ಅಭಿಮಾನಿಗಳು ನಮಗೆ ಸಿಕ್ಕಿ ಅವರೇ ಫೈಂಡ್ ಔಟ್ ಮಾಡಿ ಕಂಡುಹಿಡಿದು ಮಾತಾಡ್ಸ್ತಾರೆ, ಚೆನ್ನಾಗಿ ಸೆಲ್ಫಿ ತಗೊಳ್ತಾರೆ. ತುಂಬ ಖುಷಿ ಆಗುತ್ತೆ.
ಇಲ್ಲಿ ತುಂಬಾ ಜನ ಬರ್ತಿರ್ತಾರೆ ಇಲ್ಲೇ.
ಹಾಂ ಸರ್, ಹೌದೌದು.
ಮಾತಾಡಕ್ ಹೇಳಿ ಸರ್, ಹೇಳ್ತಾ ಇದ್ವಿ ಅಲ್ಲ, ಹೇಳ್ತಾ ಇದ್ವಿ ಜನ ಬಂದಾಗ ಇದು ಮಾಡ್ತಾರೆ.
ಇಲ್ಲಿ ಬರ್ತಾರಲ್ವ, ಅವರೇ ಕಂಡುಹಿಡಿದು ಮಾತಾಡ್ಸ್ತಾರೆ. ಸುಮಾರು ಜನ ಇಲ್ಲಾಂದ್ರೂ ಒಂದು 50-60 ಜನ ಮಾತಾಡ್ತಾರೆ ಬೆಳಗ್ಗೆ ಸಂಜೆವರೆಗೂ. ಅವರೇ ಕಂಡುಹಿಡಿದು ಮಾತಾಡ್ಸ್ತಾರೆ. ನಿಮ್ಮ ಸಾಂಗ್ ತುಂಬ ಚೆನ್ನಾಗಿತ್ತು ಸರ್ ಅಂತ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ಸರ್.
ಸೊ ನೀವು ಕೆಲಸದಲ್ಲಿ ಇರ್ತೀರಾ, ಬ್ಯುಸಿ ಇರ್ತೀರಾ, ಆದ್ರೂ ಧ್ರುವ ಅವ್ರನ್ನ ಮೀಟ್ ಮಾಡಕ್ ಹೋಗ್ತೀರಾ, ಅದಾದ್ಮೇಲೆ ಸಾಂಗು ಮಾಡ್ತೀರಾ, ಹೆಂಗ್ ಮಾಡ್ತೀರಾ ಅದೆಲ್ಲ?
ನಾನು ಫ್ರೀ ಇದ್ದಾಗ ಸಾಂಗ್ ಮಾಡ್ತೀನಿ. ಸಾಂಗ್ ಎಲ್ಲ ರೆಡಿ ಆದಮೇಲೆ ಅಲ್ಲಿ ಹೋಗಿ ಆಡ್ತೀನಿ ಸರ್. ಇವಾಗ ಮತ್ತೆ ಕೇಡಿ ಫಿಲಮ್ ಬಗ್ಗೆ ಸಾಂಗ್ ಮಾಡಿದ್ದೀನಿ, ಅದನ್ನು ಅಲ್ಲೇ ಆಡ್ಬೇಕಂತಿದೆ. ಬಟ್ ನಿಮ್ಮ ಮುಂದೆನೇ ಆಡ್ಬಿಡ್ತೀನಿ ಸರ್.
ಹೇಳಿ ಸರ್, ಹೇಳಿ ಸರ್.
ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಶಿರಬಾಗಿ ನಿಂತರಿವ ಶ್ರೀರಾಮ, ತೊಡೆ ತಟ್ಟಿ ಬಂದರವ ಪರಶುರಾಮ. ಶಿರಬಾಗಿ ನಿಂತರಿವ ಶ್ರೀರಾಮ, ತೊಡೆ ತಟ್ಟಿ ಬಂದರವ ಪರಶುರಾಮ. ಪುಂಡರ ಪುಂಡ ಈ ಕೇಡಿ ಪ್ರಚಂಡ, ಪುಂಡರ ಪುಂಡ ಈ ಕೇಡಿ ಪ್ರಚಂಡ. ಎದುರಾಳಿಗಳ ಎದೆ ನಡುಗಿಸೋರಣ ಚಂಡ, ಎದುರಾಳಿಗಳ ಎದೆ ನಡುಗಿಸೋರಣ ಚಂಡ. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿ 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 ಎನ್ನ ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಬಾಕ್ಸ್ ಆಫೀಸ್ ತೂಫಾನ್ ನಮ್ ಕೇಡಿ, ವರ್ಲ್ಡ್ ವೈಡ್ ಮಾಡ್ತಾನೆ ಇವ ಮೋಡಿ. ಬಾಕ್ಸ್ ಆಫೀಸ್ ತೂಫಾನ್ ನಮ್ ಕೇಡಿ, ವರ್ಲ್ಡ್ ವೈಡ್ ಮಾಡ್ತಾನೆ ಇವ ಮೋಡಿ. ಇದು ಜೋಗಿ ಪ್ರೇಮ್ ಡೈರೆಕ್ಷನ್, ಧ್ರುವ ಸರ್ಜಾ ಅವರ ಫೈರ್ ಆಕ್ಷನ್. ಇದು ಜೋಗಿ ಪ್ರೇಮ್ ಡೈರೆಕ್ಷನ್, ಧ್ರುವ ಸರ್ಜಾ ಅವರ ಫೈರ್ ಆಕ್ಷನ್. ಎಲ್ಲೆಲ್ಲೂ ಕೇಡಿ ಎದ್ದ ಸೆಲೆಬ್ರೇಷನ್, ಎಲ್ಲೆಲ್ಲೂ ಕೇಡಿ ಎದ್ದ ಸೆಲೆಬ್ರೇಷನ್. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಜೈ ಆಂಜನೇಯ.
Super super. So ಇಡೀ ಸಾಂಗ್ನು ನೀವೇನೋ ನೋಡ್ಕೊಳಲ್ಲ, ಒಂದ್ಸಲ ಬರೆದ್ಮೇಲೆ ಮುಗೀತು, ನೀವು ಹೇಳ್ತೀರಾ ಅಂದ್ರೆ ಅದು ನೆನಪಿರುತ್ತೆ.
ಹಾಂ ಸರ್, ಹೌದು ಹೌದು. ಹ್ಞೂ, ನೆನಪಿರುತ್ತೆ. ಸಾಂಗ್ ಮಾಡಿದ್ಮೇಲೆ ನನ್ನ ಮೈಂಡಲ್ಲಿ ಇದ್ಬಿಡ್ತದೆ ಅದು.
ಸರ್, ಏನು ಓದಿರೋದು ನೀವು ಮತ್ತೆ ಈ ಕೆಲಸ ಎಲ್ಲ ಹೆಂಗೆ?
ಸರ್, ನಾನು ಮೈಸೂರು ಯೂನಿವರ್ಸಿಟಿ ಮಹಾರಾಜ ಕಾಲೇಜು BA ಮಾಡಿದ್ದೀನಿ ಕನ್ನಡದಲ್ಲಿ. ಹಾಗಾಗಿ ನಾನು ಸಾಂಗ್ ಬರೀದಕ್ಕೆ ತುಂಬ ಅನುಕೂಲ ಆಯಿತು.
ಡಿಗ್ರಿ ಓದಿದ್ದೀರಾ?
ಹ್ಞೂ ಹ್ಞೂ ಐಚ್ಛಿಕ ಕನ್ನಡ, ಹಳಗನ್ನಡ ಎಲ್ಲ ಓದಿದ್ದೀನಿ. ಹಾಗಾಗಿ ನನಗೆ ಹಾಡುಗಳು ಈಸಿಯಾಗಿ ಬರೆದ್ಬಿಡ್ತೀನಿ, ಕಷ್ಟ ಅನಿಸಲ್ಲ.
ಫೈನಾನ್ಷಿಯಲಿ ಹೆಂಗಿದೆ ಜೀವನ ಇವಾಗ ನಡೆಯುತ್ತಾ?
ಸ್ವಲ್ಪ ಕಷ್ಟನೇ ಇದೆ, ಆದ್ರೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಇಲ್ಲಿ ಕೆಲಸ ಮಾಡ್ತೀನಿ, ಡೈಲಿ ಒಂದು 600-700 ರೂಪಾಯಿ ಸಿಗುತ್ತೆ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹೆಂಗೆ ಫ್ಯಾಮಿಲಿ ನಿಮಗೆ ಮದುವೆ ಆಗಿದೆಯಾ? ಅಪ್ಪ ಅಮ್ಮ?
ಮದುವೆ ಆಗಿದೆ. ಮಗ ಬಂದು ಇಂಜಿನಿಯರಿಂಗ್ ಫೈನಲ್ ಇಯರ್ ಈ ಸರಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗು. ಮಗಳು ಬಂದು ಫಸ್ಟ್ ಇಯರ್ BA ಓದ್ತಾ ಇದ್ದಾಳೆ. ಫ್ಯಾಮಿಲಿ ಎಲ್ಲ ನಾವಿಲ್ಲೇ ನಾಯಂಡಹಳ್ಳಿಯಲ್ಲಿ ಇದ್ದೀವಿ ಸರ್. ಹ್ಞೂ,
ಬೇರೆ ಏನಾದ್ರು? Thank you, thank you sir, ತುಂಬ ಒಳ್ಳೇದಾಗಲಿ.
thank you.